ಸೊ ಯೂಶುವಲ್ ಆಗಿ ನೋಡಿದ್ರೆ ಒಲಿಂಪಿಕ್ಸ್ ಅಲ್ಲಿ ಬಂದ್ಬಿಟ್ಟು ಅಥ್ಲೆಟ್ಸ್ಗೆ ಫೋನ್ ಯೂಸ್ ಮಾಡೋದು ತುಂಬಾನೇ ಒಂದು ತೊಂದರೆ ಇರುತ್ತೆ. ಬಟ್ ಇವಾಗ samsung ಅವರು ಒಂದು ಇನಿಷಿಯೇಟಿವ್ ತೆಗೆದು ಪ್ಲಸ್ ಹಲವಾರು ಕಂಟ್ರಿಯಿಂದ ಈ Paris twenty twenty four ಒಲಿಂಪಿಕ್ಸ್ಗೆ ಬರುವ ಅಥ್ಲೆಟ್ಸ್ಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಪ್ಲಸ್ ಒಂದು ಮೆಮೊರಿ ಕ್ರಿಯೇಟ್ ಮಾಡಬೇಕು ಈ ಒಲಿಂಪಿಕ್ಸ್ ಅಂತ ಸ್ವಲ್ಪ ಇನಿಷಿಯೇಟಿವ್ ತೆಗೆದಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋ ನಾವು ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಗಿಜ್ಬಾಟ್ ಕನ್ನಡಗೆ. It's me Giri and ನಾನು ಆಲ್ರೆಡಿ ಹೇಳಿರೋ ತರ samsung ಅವರ ಒಂದು ಇನಿಷಿಯೇಟಿವ್ ಬಗ್ಗೆ ನಾನು ಹೇಳ್ತೀನಿ. ಸೊ ಅದೇ ತರ ಇವಾಗ ಏನಂದ್ರೆ samsung ಒಂದು ರೀಸೆಂಟ್ ಆಗಿ ಅವರ ಒಂದು ಗ್ಯಾಲಕ್ಸಿ Z flip six ನ ಬಂದ್ಬಿಟ್ಟು ಫೋಲ್ಡ್ ಅಂಡ್ ಫ್ಲಿಪ್ ಎರಡು ಬಂದ್ಬಿಟ್ಟು ಲಾಂಚ್ ಮಾಡಿದ್ರು. ಸೊ ಅದನ್ನ ಚೆನ್ನೈ ಮೊಬೈಲ್ಸ್ ಅವರು ಇನ್ನೂ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೋಗಿ ಅವರ ಈ ಎರಡು ಮಾಡೆಲ್ನ ಒಂದು ಚಾರ್ಟರ್ಡ್ ಫ್ಲೈಟ್ ಅಲ್ಲಿ ಅವರ ಒಂದು ರೆಪ್ಯೂಟೆಡ್ ಕಸ್ಟಮರ್ಸ್ಗೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡೋ ರೀತಿಯಲ್ಲಿ ಚಾರ್ಟರ್ಡ್ ಫ್ಲೈಟ್ ಇಂದ ಒಂದು ಚಿಕ್ಕದಾಗಿ ಒಂದು ಲಾಂಚ್ ತರ ಅವ್ರು ಮಾಡಿದ್ರು. ಸೊ ಇದೆರಡು ಬಂದ್ಬಿಟ್ಟು ತುಂಬಾನೇ ಯುನೀಕ್ ಆಗಿತ್ತು. ಇವಾಗ samsung ಇನ್ನೂ ಸ್ವಲ್ಪ ಯುನೀಕ್ ಪ್ರಾಸೆಸ್ ಮಾಡೋಣ ಅಂದ್ಬಿಟ್ಟು ಇವಾಗ ಬರುವ ಒಂದು Paris twenty twenty four Olympics ಅಲ್ಲಿ ಪಾರ್ಟಿಸಿಪೇಟ್ ಮಾಡುವ ಎಲ್ಲ ಅಥ್ಲೆಟಿಕ್ಸ್ ನಿಯರ್ಲಿ ಸೆವೆಂಟೀನ್ ತೌಸಂಡ್ ಅಥ್ಲೆಟ್ಸ್ಗೆ ಅವರ ಒಂದು Galaxy Z Flip six phone ನ ಬಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದರ ಪ್ರೈಸ್ ನೋಡಿದ್ರೆ ನಿಮ್ಗೆ ಅಪ್ರಾಕ್ಸಿಮೇಟ್ ಆಗಿ ಒನ್ ಲ್ಯಾಕ್ ತನಕ ಇದೆ ಇಂಡಿಯನ್ ಕರೆನ್ಸಿ ಪ್ರಕಾರ. ಸೊ ನಿಯರ್ಲಿ ಸೆವೆಂಟೀನ್ ತೌಸಂಡ್ ಅಥ್ಲೆಟ್ಸ್ಗೆ ಅದು ಕೊಟ್ಟಿದ್ದಾರೆ. ಇದ್ರ ಇದಕ್ಕೆ ಸಪ್ರೇಟ್ ಆಗಿ ಅವರು ಹಲವಾರು ಟ್ರಾನ್ಸ್ಪೋರ್ಟೇಷನ್ ನೀಡ್ಸು ಅದೆಲ್ಲ ಮಾಡಿ ಸ್ವಲ್ಪ ಒಂದು ತೊಂದರೆ ತಗೊಂಡು ಇದನ್ನ ಬಂದ್ಬಿಟ್ಟು ಅವ್ರು ತಲುಪಿಸ್ಬೇಕು ಹೆಂಗಾದ್ರು ಈ ಈ ಒಂದು ಒಲಿಂಪಿಕ್ಸು ಅದರಲ್ಲಿ ಪಾರ್ಟಿಸಿಪೇಟ್ ಆಗೋ ಅಥ್ಲೆಟ್ಸ್ಗೆ. ಪ್ಲಸ್ ಇದ್ರ ಮುಖಾಂತರ samsung ಒಂದು ಯೂನಿಕ್ ಎಕ್ಸ್ಪೀರಿಯನ್ಸ್ ಇವ್ರಿಗೂ ಸಿಕ್ಕಿರತ್ತೆ ಈ ತರ ಒಂದು ವಿಷಯನ ಹೋಸ್ಟ್ ಮಾಡಿದ್ಕೆ ಅಂತ ಎಲ್ಲರಿಗೂ ಅದು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ಅಥ್ಲೆಟ್ಸು ಇದನ್ನ ರಿಸೀವ್ ಮಾಡುವಾಗ ತುಂಬಾನೇ ಒಂದು ಹ್ಯಾಪಿನೆಸ್ ಇಂದ ಒಂದು ಇನಿಷಿಯಲೇ ಬಂದ್ಬಿಟ್ಟು ಒಂದು ಫುಲ್ ಬೂಸ್ಟ್ ಇಂದ ಅವರು ಒಂದು ತುಂಬಾನೇ ಒಂದು ಹ್ಯಾಪಿನೆಸ್ ಅಲ್ಲಿ ಸೆಲ್ಫಿ ತಗೊಂಡಾಗ್ಲಿ ಹಾಕೋದಾಗ್ಲಿ, ಇಲ್ಲ ಅವರ ಒಂದು ಪರ್ಸನಲ್ ಪೋಸ್ಟ್ ಅಲ್ಲಿ ಹಾಕೋದಾಗ್ಲಿ, ಸೊ ಫುಲ್ ಒಂದು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಅಥ್ಲೆಟ್ಸ್ಗೆ ಯಾವ ತರ ಎಲ್ಲ ಒಂದು ಯೂಸ್ ಇದೆ, ಇದರಲ್ಲಿರೋ ಫೀಚರು ಅಥ್ಲೆಟ್ಸ್ಗೆ ಹೆಂಗೆ ಒಂದು ಕಂಪ್ಯಾರಿಸನ್ ಮಾಡ್ಬೋದು, ಇಲ್ಲ ಎಷ್ಟು ಮಟ್ಟಿಗೆ ಅವ್ರ ಕನ್ವೀನಿಯನ್ಸ್ ಫ್ಯಾಕ್ಟರ್ ಆ್ಯಡ್ ಆಗುತ್ತೆ ಅಂತ ನೋಡಿದ್ರೆ, ಇನಿಷಿಯಲಿ samsung ಫ್ಲಿಪ್ ಅವರು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ತೆಗ್ದು ಸೊ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ಅಥ್ಲೆಟ್ಸ್ಗೂ ಬಂದ್ಬಿಟ್ಟು ಲೋಕಲ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಅಲ್ಲಿ ನಿಮ್ಗೆ ಅನ್ಲಿಮಿಟೆಡ್ ಟ್ರಾನ್ಸ್ಪೋರ್ಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಸೊ ಲೋಕಲ್ ಅಲ್ಲಿ ಅವ್ರು ಎಲ್ಲಿ ಟ್ರಾನ್ಸ್ಪೋರ್ಟ್ ಮಾಡೋಂದ್ರು ಅವ್ರು ಆರಾಮಾಗಿ ಆ ಕಾರ್ಡ್ ಯೂಸ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಅದೇ ತರ ಅವರಿಗೆ hundred G B of five G data ಬಂದ್ಬಿಟ್ಟು ಪ್ರೊವೈಡ್ ಮಾಡಿದ್ದಾರೆ. ಸೊ ಅವರ ಒಂದು ಯಾವುದೇ ಒಂದು ಇಂಟರ್ಫಿಯರೆನ್ಸ್ ಇರಬಾರ್ದು ಕನೆಕ್ಟಿವಿಟಿಯಲ್ಲಿ ಅನ್ನೋ ಥರ ಇವರಿಗೆ. ಯಾಕಂದ್ರೆ ಇವಾಗ ಪ್ಯಾರಿಸ್ ಅಂದಿದ ತಕ್ಷಣ ಎಲ್ಲ ಕಂಟ್ರಿಲಿಂದನೂ ಅಲ್ಲಿ ಬರ್ತಾರೆ. ಸೊ ಲೋಕಲಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡುವಾಗ ಕಮ್ಯುನಿಕೇಶನ್ ವಿತ್ ಲೋಕಲ್ ಬಂದ್ಬಿಟ್ಟು ತುಂಬಾನೇ ತೊಂದರೆ ಇರುತ್ತೆ. ಸೊ ಆ ರೀತಿಯಲ್ಲಿ Samsung Galaxy Z Flip six ಅಲ್ಲಿ ಇರುವ ಒಂದು ಫೀಚರ್ ಏನಂತ ನೋಡಿದ್ರೆ, ಮುಂಚೆಲ್ಲ ನಾವು ಗೊತ್ತಿಲ್ಲದೆ ಲ್ಯಾಂಗ್ವೇಜ್ ಇರೋರ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕಂದ್ರೆ ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ತಾ ಇದ್ವಿ. ಬಟ್ ಇದರಲ್ಲಿ ನಿಮಗೆ ಲೈವ್ ಕಾಲ್ ಟ್ರಾನ್ಸ್ಫರ್ ಟ್ರಾನ್ಸ್ಲೇಟರ್ ಇದೆ. ಸೊ ಇಲ್ಲ ಅಂದ್ರೆ ನೀವು if in case opposite opposite ಅಲ್ಲಿ ಕಾನ್ವರ್ಸೇಷನ್ ಮಾಡ್ತಾ ಇದ್ರೆ ಅಂದ್ರೆ ಅದು ಚಿಕ್ಕದ ಒಂದು ಲ್ಯಾಪ್ಟಾಪ್ ತರ ಜಸ್ಟ್ ಒಂದು ಆಫ್ ಫೋಲ್ಡ್ ಅಲ್ಲಿ ನೀವು ಜಸ್ಟ್ ವಾಯ್ಸ್ ಅಸಿಸ್ಟ್ ಇರೋದ್ರಿಂದ ನೀವೇನ್ ಮಾತಾಡ್ತೀರೋ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಅವ್ರಿಗೆ ಆ ಕಡೆ ಕೊಡುತ್ತೆ. ಸೊ ಅವ್ರು ಏನ್ ಮಾತಾಡ್ತಾರೋ ಸೊ ನಮ್ಗೊಂದು ಕಾನ್ವರ್ಸೇಷನ್ ಬಂದ್ಬಿಟ್ಟು ತುಂಬಾನೇ ಒಂದು ಕಂಫರ್ಟಬಲ್ ಆಗಿರುತ್ತೆ. ತುಂಬಾ ನಾವು ಅದಕ್ಕೆ ತೊಂದರೆ ತಗೊಳ್ಳೋದು ಬೇಕಾಗಿಲ್ಲ ಒಂದು ಅನ್ನೋನ್ ಲ್ಯಾಂಗ್ವೇಜ್ನ ನಾವು ಕಾನ್ವರ್ಸೇಷನ್ ಮಾಡ್ಬೇಕಂದ್ರೆ. ಅದೇ ತರ ಇವಾಗ ಅವ್ರು ಎಲ್ಲಾದ್ರೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಇವಾಗ ಯಾವ್ದಾದ್ರು ಒಂದು ಫೋಟೋ ಇಲ್ಲ ಯಾವ್ದಾದ್ರು ಒಂದು ಪೋರ್ಟ್ರಲ್ಲಿ ಎಲ್ಲ ನೋಡಿರ್ತಾರೆ. ಆ ಲೊಕೇಶನ್ ರೀಚ್ ಮಾಡ್ಬೇಕಂತ ಅವ್ರಿಗೊಂದು ಆಸೆ ಇರುತ್ತೆ. ಜಸ್ಟ್ ಏನಿಲ್ಲ, ಗೂಗ್ಲಲ್ಲಿ ನೀವು ಯಾವ್ದ್ರ ಬಗ್ಗೆ ಸರ್ಚ್ ಮಾಡ್ತಾ ಇದ್ದೀರೋ ಅದನ್ನ ಒಂದು ಫೋಟೋನ ನೀವು ಜಸ್ಟ್ ಸರ್ಕಲ್ ಮಾಡಿದ್ರೆ ಸಾಕು, ಅದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಪ್ಲಸ್ ನಮ್ಮ ನಾವಿರೋ ಜಾಗದಿಂದ ಡಿಸ್ಟೆನ್ಸ್ ಅದು ಕ್ಲಿಯರ್ ಆಗಿ ತೋರಿಸುತ್ತೆ. ಮೆನ್ಯೂವಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಹೆಂಗಿದ್ರೆ ಅವ್ರಿಗೆ ಅಲ್ಲಿ ಲೋಕಲ್ ಟ್ರಾನ್ಸ್ಪೋರ್ಟ್ ಕಾರ್ಡು ಇರುತ್ತೆ. ಅದೇ ತರ ಇವಾಗ ನಾವು ಹೋಗೋ ಒಂದು ಟೂರಿಸ್ಟ್ ಪ್ಲೇಸಲ್ಲಾಗ್ಲಿ ಯಾವ್ದಾದ್ರು ಒಂದು ರೀತಿಯಲ್ಲಿ ನಾವು ಒಂದು ಫೋಟೋ ತಗೋಬೇಕು, ಬಟ್ ನಮ್ಮ ಫ್ರೇಮಲ್ಲಿ ಸ್ವಲ್ಪ ಆಬ್ಜೆಕ್ಟ್ ಡಿಸ್ಟ್ರಾಕ್ಷನ್ಸ್ ಇದೆ, ಒಂದು ಕ್ಲಿಯರ್ ಫ್ರೇಮ್ ಸಿಗ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಏನು ತೊಂದರೆ ಇಲ್ಲ. ನೀವು ಆ ಡಿಸ್ಟ್ರಾಕ್ಷನ್ ಜೊತೆನೇ ಆ ಫೋಟೋನ ಕ್ಲಿಕ್ ಮಾಡ್ಬೋದು ನಿಮ್ಮ ಮೆಮೊರಿ ಇರೋ ಒಂದು ಪ್ಲೇಸಲ್ಲಿ. ಬಟ್ ಪೋಸ್ಟ್ that ಇದರಲ್ಲಿರೋ ಒಂದು ಎ I assist ಇಂದ ನೀವು ಏನು ಮಾಡ್ಬೋದು, ನಿಮಗೆ ಯಾವ್ದಾವ್ದು ಫ್ರೇಮಲ್ಲಿ ಅನ್ವಾಂಟೆಡ್ ಇಲ್ಲ ಡಿಸ್ಟ್ರಾಕ್ಟ್ ಮಾಡೋ ಥರ ಆಬ್ಜೆಕ್ಟ್ಸ್ ಇದೆಯೋ ಅದು ನೀವು ಜಸ್ಟ್ ಸರ್ಕಲ್ ಮಾಡಿ ಎ ಐ ಮುಖಾಂತರ ಅನಲೈಸ್ ಮಾಡಿ ಅದನ್ನ ನೀವು ರಿಮೂವ್ ಮಾಡ್ಬೋದು. ಸೊ ನಿಮ್ಗೆ ಒಂದು ಕ್ಲಿಯರ್ ಫ್ರೇಮ್ ಸಿಗುತ್ತೆ. ಸೊ ನಿಮ್ಮ ಮೆಮೊರಿನ ಬಂದ್ಬಿಟ್ಟು ನೀವು ಫ್ರೇಮ್ ಮಾಡಿ ಹಾಕೊಳ್ಳೋಕೆ ಯಾವುದೇ ಥರ ಒಂದು ಡಿಸ್ಟ್ರಾಕ್ಷನ್ ಇಲ್ಲದೆ ಒಂದು ಕ್ಲಿಯರ್ ಪಿಕ್ಚರ್ ತೆಗೋಕ್ಕೂ ಚಾನ್ಸಸ್ ಇದೆ. ನೆಕ್ಸ್ಟ್ ಎಲ್ಲ ಕಡೆ ಬಂದ್ಬಿಟ್ಟು ಇಬ್ರಿಬ್ರಾಗೆ ಹೋಗ್ತೀವಿ ಅಂತಾನೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವಾಗ ಹಲವಾರು ಕಡೆ ಬಂದ್ಬಿಟ್ಟು ಸ್ವಲ್ಪ ಜನ ಅಲೋನ್ ಆಗಿ ಟ್ರಾವೆಲ್ ಮಾಡೋಕ್ಕೂ ಆಸೆ ಪಡ್ತಾರೆ. ಬಟ್ ಅವರಿಗೆ ಬಂದ್ಬಿಟ್ಟು ಒಂದು ಸೆಲ್ಫಿ ತಗೋಬೇಕಂತ ಒಂದು ಆಸೆ ಇರುತ್ತೆ. ಸೊ ಇವಾಗ ಇದ್ರಲ್ಲಿ ಹೆಂಗಿದ್ರು ನೋಡಿದ್ರೆ ನಿಮಗೆ ಫಿಫ್ಟಿ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇರುತ್ತೆ. ಬಟ್ ಸೆಲ್ಫಿ ಬಂದ್ಬಿಟ್ಟು ಒಂದು ಪೋರ್ಟ್ರೇ ಒಂದು ಫುಲ್ ಆಂಗಲ್ ಬೇಕಂದ್ರೆ ಏನೇ ಸೆಲ್ಫಿ ಸ್ಟಿಕ್ ಇಕ್ಕಿದ್ರು ನಿಮಗೆ ಆ ಒಂದು ಕ್ಲಾರಿಟಿ ಸಿಗೋದು ಕಷ್ಟ. ಬಟ್ ಇದು ಬಂದ್ಬಿಟ್ಟು ಏನಂತ ಮಾಡುತ್ತಂದ್ರೆ, ನೀವು ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿ ನೀವು ಬೇಕಾಗಿರೋ ಡಿಸ್ಟೆನ್ಸ್ ಅಲ್ಲಿ ಇಕ್ಕಿ ನಿಮ್ಮ ಪೊಸಿಷನ್ ಅಲ್ಲಿ ನೀವು ನಿಂತ್ಕೋವಾಗ ಎ I automatic ಆಗಿ ಅದು ಅನಲೈಸ್ ಮಾಡುತ್ತೆ. ಝೂಮ್ ಇನ್ ಮಾಡ್ಬೇಕಾ, ಝೂಮ್ ಔಟ್ ಮಾಡ್ಬೇಕಾ ಅಂತ ಅದು ಆಟೋ ಅನಲೈಸ್ ಮಾಡಿ ನೀವು ಒಂದು ಪರ್ಟಿಕ್ಯುಲರ್ ಪೊಸಿಷನ್ ಅಲ್ಲಿ ನಿಂತಿದ ಮೇಲೆ ತ್ರೀ ಸೆಕೆಂಡ್ಸ್ ಅಲ್ಲಿ ಅದನ್ನ ಅದು ಕ್ಲಿಕ್ ಮಾಡುತ್ತೆ. ಸೊ ನಿಯರ್ಲಿ ಒಂದು ಪ್ರೊಫೆಷನಲ್ ಕ್ಯಾಮ್ರಾಮನ್ ಫ್ರೇಮ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಿಯರ್ಲಿ ನಾವು ಹೆಂಗಿದ್ರು ಡಿ ಎಸ್ ಎಲ್ ಆರ್ಗೆಲ್ಲ ಹೋಲ್ಸಕ್ಕಾಗಲ್ಲ, ಬಟ್ ಸ್ಟಿಲ್ ನಾವು ನಾರ್ಮಲ್ ಆಗಿ ತಗೊಳ್ಳೋ ಸೆಲ್ಫಿಗಿಂತ ಇದು ತುಂಬಾನೇ ವೇ ಬೆಟರ್ ಅಂತಾನೆ ಹೇಳ್ಬೋದು. Plus auto adjustment, auto zooming function ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಯಾಕಂದ್ರೆ ನಾವು ಒಂದೊಂದ್ಸಲಿ ಬಂದು ಫ್ರೇಮ್ ನೋಡಿ ಹೋಗಿ ಅಡ್ಜಸ್ಟ್ ಮಾಡೋದು ಕಷ್ಟ ಆಗುತ್ತೆ ಏನೇ ಸೆಲ್ಫ್ ಟೈಮರ್ ಇದ್ರು. ಸೊ ಇದೊಂದು ತುಂಬಾನೇ ಒಂದು ಇಂಪಾರ್ಟೆಂಟ್ ಫೀಚರ್ ಅಲೋನಾಗಿ ಟ್ರಾವೆಲ್ ಮಾಡುವಾಗ. ಅದ್ರ ಜೊತೆಗೆ ಅಥ್ಲೆಟ್ಸ್ಗೆ ಬೇಕಾಗಿರೋ ತರ ಯಾವ ತರ ಆ್ಯಪ್ಸ್ ಎಲ್ಲ ಅಫಿಷಿಯಲ್ ಒಲಿಂಪಿಕ್ಸ್ ಅಲ್ಲಿ ಇದೆಯೋ ಅದೆಲ್ಲ ಅವ್ರು ಅದ್ರಲ್ಲಿ ಯೂಸ್ ಮಾಡ್ಕೋಬಹುದು. ಅವರ ಒಂದು ಅವ್ರ ಗೇಮ್ ಏನಿದೆಯೋ ಅದಕ್ಕೆ ಅವರು ಪ್ರೀ ಪ್ರಿಪ್ರೇಷನ್ ಮಾಡೋದಾಗ್ಲಿ, ಇಲ್ಲ ಅದ್ರ ಬಗ್ಗೆ ಅವ್ರಿಗೆ ಸ್ವಲ್ಪ ಟಿಪ್ಸ್ ಆಗ್ಲಿ, ಈ ತರ ಹಲವಾರು ಆ್ಯಪ್ಸ್ಗಳಿದೆ. ಸೊ ಆ ಎಲ್ಲ ಆ್ಯಪ್ಸ್ ಅವ್ರು ಯೂಸ್ ಮಾಡ್ಕೋಬಹುದು ಅವರ ಒಂದು ಪರ್ಫಾರ್ಮೆನ್ಸ್ಗೆ. ಸೊ ಅವರ ಒಂದು ಗೇಮ್ ಹೋಗೋಕೆ ಮುಂಚೆ ಒಂದು ಪ್ರೀ ಪ್ರಿಪ್ರೇಷನ್ ಯೂಸ್ ಮಾಡ್ಕೋಬಹುದು. ಇದರಲ್ಲಿ ಇನ್ಸ್ಟಾ ಸ್ಲೋ ಮೋಷನ್ ಇದೆ, ಅವ್ರ ಪ್ರಾಕ್ಟೀಸ್ ಸೆಕ್ಷನ್ಸ್ನ ಅವ್ರು ಕ್ಯಾಪ್ಚರ್ ಮಾಡಿ ಅವರ ಒಂದು ಪೋಸ್ಚರು ಅವ್ರು ನೋಡ್ಕೋಬಹುದು. ಇನ್ಸ್ಟಾ ಸ್ಲೋ ಮೋಷನ್ ಇರೋದ್ರಿಂದ ಈಚ್ ಅಂಡ್ ಎವ್ರಿ ಪಿಕ್ಸೆಲ್ಸ್ ಅಲ್ಲಿ ನಾವು ಕ್ಲೀನಾಗಿ ಬಾಡಿ ಲ್ಯಾಂಗ್ವೇಜ್ ಆಗಲಿ, ಇಲ್ಲ ಅವ್ರಿಗೆ ಯಾವ ಗೇಮ್ ಸಂಬಂಧಪಟ್ಟಿದಾರೋ ಅದ್ರ ಪ್ರಕಾರ ಅವರು ಅದನ್ನ ಬಂದ್ಬಿಟ್ಟು ಅನಲೈಸ್ ಮಾಡಿ ಅದನ್ನ ಅವರು ಅವ್ರು ಕರೆಕ್ಟ್ ಮಾಡ್ಕೊಳ್ಳೋಕೆ ತುಂಬಾನೇ ಸಾಧ್ಯತೆಗಳಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ಇವಾಗ ನಡೀತಾ ಇರುವ ಈ ಪ್ಯಾರಿಸ್ ಟ್ವೆಂಟಿ ಟ್ವೆಂಟಿ ಫೋರ್ನ ಒಂದು ಅಥ್ಲೆಟ್ಸಿಗಿರುವ ಎಕ್ಸ್ಪೀರಿಯನ್ಸ್ನ ಎನ್ಹಾನ್ಸ್ ಮಾಡೋ ರೀತಿಯಲ್ಲಿ samsung ಅವರು ಒಂದು ತಿಕ್ಕ ಇನಿಷಿಯೇಟಿವ್ ತಗೊಂಡಿದ್ದಾರೆ. ಸೊ ಇದೊಂದು ಒಳ್ಳೆ ಇನಿಷಿಯೇಟಿವ್ ಅಂತಾನೆ ಹೇಳ್ಬೋದು. ಪ್ಲಸ್ ಅದರಲ್ಲಿರೋ ಫೀಚರ್ಸ್ನ ಅವ್ರು ಹೆಂಗೆ ಅಥ್ಲೆಟ್ಸಿಗೆ ಹೋಲ್ಸಿದ್ದಾರೆ. ಸೊ ಈ ಥರ ಒಂದು ಪ್ರಮೋಷನ್ ಮ್ಯಾನರು ತುಂಬಾನೇ ಚೆನ್ನಾಗಿದೆ. ಸೊ ಇದೊಂದು ಯೂನಿಕ್ ಫೀಚರ್ ಆಗಿ samsung initiate ಮಾಡಿರೋದು ತುಂಬಾನೇ ಒಂದು ಒಳ್ಳೆಯ ವಿಷಯ. ಸೊ ಇವಾಗ ಈ ಫ್ಲಿಪ್ ನೀವು ಯಾರಾದರೂ ಪ್ರೀವಿಯಸ್ ಜನರೇಷನ್ ಯೂಸ್ ಮಾಡಿದ್ರೆ, ಇಲ್ಲ ಹೊಸದಾಗಿ ಬಂದ ಲಾಂಚ್ ಆಗಿರೋ ಫ್ಲಿಪ್ ಇಲ್ಲ ಫೋಲ್ಡ್ ಸಿಕ್ಸ್ ನೀವು ಯೂಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಅದೇ ತರ ಇವಾಗ samsung ತೆಗೆದಿರುವ ಒಂದು ಇನಿಷಿಯೇಟಿವ್ ಬಗ್ಗೆನೂ ನೀವು ಕಮೆಂಟ್ಸ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ Gizbot Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Gizbot Kannada. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and keep updated.